ಮೂರು ದಿನಗಳ ಕಾಲ ಹಮ್ಮಿಕೊಂಡಿರುವ ಫಲಪುಷ್ಪ ಪ್ರದರ್ಶನಕ್ಕೆ ಸಂಸದ ವಿಶ್ವೇಶ್ವರ ಹೆಗಡೆ KAGERI ಹಾಗೂ ಶಾಸಕ ಭೀಮಣ್ಣ ಟಿ ನಾಯ್ಕ್ ಜಂಟಿಯಾಗಿ ಚಾಲನೆ. SIRSI ಯ ತೋಟಗಾರಿಕಾ ಕಚೇರಿಯ ಆವರಣದಲ್ಲಿ ತೋಟಗಾರಿಕಾ ಇಲಾಖೆಯಿಂದ ಇಂದಿನಿಂದ ಮೂರು ದಿನಗಳ ಕಾಲ ಹಮ್ಮಿಕೊಂಡಿರುವ ಫಲಪುಷ್ಪ ಪ್ರದರ್ಶನಕ್ಕೆ ಸಂಸದ ವಿಶ್ವೇಶ್ವರ ಹೆಗಡೆ KAGERI ಹಾಗೂ ಶಾಸಕ ಭೀಮಣ್ಣ ಟಿ ನಾಯ್ಕ್ ಜಂಟಿಯಾಗಿ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸದರು, ರಾಜ್ಯದಲ್ಲಿರುವ ಅನೇಕ ಜಿಲ್ಲೆಗಳಿಗೆ ಹೋಲಿಸಿದರೆ ಉತ್ತರ ಕನ್ನಡ ಜಿಲ್ಲೆಯನ್ನು ತೋಟಗಾರಿಕಾ ಜಿಲ್ಲೆಯನ್ನಾಗಿ ಮಾಡುವ ಎಲ್ಲ ಅವಕಾಶಗಳಿವೆ ಎಂದರು. ಶಾಸಕ ಭೀಮಣ್ಣ ಟಿ ನಾಯ್ಕ್ ಮಾತನಾಡಿ, ನಾನು ಶಾಸಕನಾಗುವ ಮೊದಲು ನಾನೊಬ್ಬ ಕೃಷಿಕ. ಈ ದೇಶಕ್ಕೆ ಆಹಾರದ ಕೊರತೆಯನ್ನು ನೀಗಿಸಿದವನೇ ರೈತರು. ಆದ್ದರಿಂದ ಎಲ್ಲೇ ಏನೇ ಆದರೂ ರೈತರಿಗೆ ಮೊದಲ ಆದ್ಯತೆ ನೀಡಬೇಕೆಂದರು.
ನಾವು ಭಟ್ಕಳದಿಂದ ಜೋಯಿಡಾ ತನಕ ಹಿಂಗೆ ನೋಡಿಬಿಟ್ರೆ ಒಂದೊಂದು ಊರಿನಲ್ಲಿ ಒಂದೊಂದು ರೀತಿಯ ವಿಶೇಷತೆಗಳಿದೆ. ಇತ್ತೀಚೆಗೆ ನಾನು ಜೋಯಿಡಾದಲ್ಲಿ ಗೆಡ್ಡೆಗೆಣಸುಗಳ ಒಂದು ಪ್ರದರ್ಶನ ಆಗಿತ್ತು, ಮೇಳ ಆಗಿತ್ತು, ಅದರೊಳಗೆ ಭಾಗಿಯಾಗಿದ್ದೆ. ನಾವಿಲ್ಲಿ ಕೆಲವು ಗಡ್ಡೆಗೆಣಸು ನೋಡ್ತೀವಿ, ಆದರೆ ಅಲ್ಲಿ ಬಂದಂಥ ಗೆಡ್ಡೆಗೆಣಸುಗಳ ವೈವಿಧ್ಯತೆ ಮತ್ತು ಅದರ ಹಿಂದಿರುವಂತಹ ನಮ್ಮ ರೈತ ಸಮುದಾಯದ, ನಮ್ಮ ಅರಣ್ಯವಾಸಿಗಳ ಬದುಕನ್ನು ನೋಡ್ಬಿಟ್ರೆ ಅವ್ರು ಎಷ್ಟು ನಂಬಿಕೆಯಿಂದ ಈ ಕೃಷಿಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ ಅನ್ನುವಂಥದ್ದು ಅರ್ಥ ಆಗತ್ತೆ. ಪ್ರತಿ ಊರಿನಲ್ಲಿ ಅದರದೇ ಆದ ವಿಶೇಷ ಇದೆ. ಹಾಗಾಗಿ ಆದರೆ ಇದು ನಮ್ಮ ಬೇಡಿಕೆಗಳು ಇದ್ದೇ ಇದೆ. ಅದು ತೋಟಗಾರಿಕಾ ಜಿಲ್ಲೆ ಅಂತ ಘೋಷಿಸಬೇಕು ಅನ್ನೋದ್ರ ಜೊತೆಯಲ್ಲಿ ತೋಟಗಾರಿಕಾ ಚಟುವಟಿಕೆಗಳಿಗೆ ಇನ್ನಷ್ಟು ಹೆಚ್ಚು ಪ್ರೋತ್ಸಾಹ ಸಿಗಬೇಕು ಅನ್ನುವಂಥದ್ದು, ಕೃಷಿ ಯಾಂತ್ರೀಕರಣದಿರ್ಬೋದು, ತೋಟಗಾರಿಕಾ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ಇನ್ನಷ್ಟು ಹೆಚ್ಚು ಬಲಿಷ್ಠವಾಗಿ ಜೋಡುಪಡಿಸುವಂಥದ್ದು ಇರ್ಬೋದು, ಅದರ ರೋಗ ರುಜಿನಗಳ ನಿವಾರಣೆಗೆ ಇತ್ಯಾದಿ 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 ಸಾಕಷ್ಟು ಬೇಡಿಕೆಗಳಿದೆ. ಅದಕ್ಕೆ ಯಾವತ್ತೂ ಸಹ ಸರ್ಕಾರದಲ್ಲಿ ನಮ್ಮೆಲ್ಲರ ರೈತರ ಮತ್ತು ಜನಪ್ರತಿನಿಧಿಗಳ ಧ್ವನಿ ಬಲವಾಗಿ ಸರ್ಕಾರಕ್ಕೆ ಕೇಳಬೇಕಾಗತ್ತೆ. ಇಲ್ಲ ಅಂದರೆ ಸರ್ಕಾರದಲ್ಲಿ ಯಾರ ಧ್ವನಿ ಕೇಳುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಅವ್ರ ಧ್ವನಿ ಕೇಳ್ತಿರುತ್ತೆ, ಅದು ಆಗ್ತಿರುತ್ತೆ. ಹಾಗಾಗಿ ನಮ್ಮ ಜಿಲ್ಲೆಯ ರೈತ ಸಮುದಾಯದ ಅದು ತೋಟಗಾರಿಕೆ ಬೆಳೆ ಇರಲಿ, ಅದು ಮತ್ತು ರೈತರು ಅಂದರೆ ಉಳಿದ ಬೆಳೆಗಳದ್ದೆಲ್ಲ ಇರಲಿ, ಎಲ್ಲರೂ ಜೊತೆ ಸೇರಿ ನಮ್ಮ ಅಗತ್ಯತೆಗಳನ್ನು ಅದು ರಾಜ್ಯ ಸರ್ಕಾರಕ್ಕಿರಲಿ ಕೇಂದ್ರ ಸರ್ಕಾರಕ್ಕಿರಲಿ ಎಲ್ಲೇ ತಿಳಿಸೋದಾದರೂ ಅದೊಂದು ಜನಾಭಿಪ್ರಾಯವಾಗಿ ರೂಪಿತ ಆಗುವಂತಹ ಪ್ರಯತ್ನವನ್ನು ಸಂಘಟಿತವಾಗಿ ನಾವು ಮಾಡಬೇಕಾಗತ್ತೆ.
ಹೆಮ್ಮೆ ಆಗುತ್ತೆ. ನಾನು ಶಾಸಕನಾಗುವ ಮೊದಲು ಕೃಷಿಕ ಅನ್ನೋದನ್ನು ಭಾಳ ಹೆಮ್ಮೆಯಿಂದ ನಾನು ಎಲ್ಲಿ ಹೋದ್ರು ಕೂಡ ಹೇಳೋಕ್ಕೆ ಬಯಸ್ತೇನೆ. ನಾನು ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ರೈತನನ್ನು ನಾವು ಯಾವತ್ತೂ ಕೂಡ ಮರೆಯುವಂಥದ್ದಲ್ಲ. ಸ್ವತಂತ್ರ ಬರೋ ಪೂರ್ವದಲ್ಲಿ ಒಂದು ಹೊತ್ತಿನ ಊಟಕ್ಕೂ ಕೂಡ ಕಷ್ಟ ಇರ್ತಕ್ಕಂಥ ಸಂದರ್ಭ. ಅಂದಿನ ಸಂದರ್ಭದಲ್ಲಿ ಮೂವತ್ತು ಮೂವತ್ತೈದು ಕೋಟಿ ಜನಸಂಖ್ಯೆ ಇದ್ದಂಥ ಸಂದರ್ಭದಲ್ಲಿ ಹೊರರಾಷ್ಟ್ರದಿಂದ ಆಹಾರ ಧಾನ್ಯವನ್ನು ತರೋದ್ರ ಮುಖಾಂತರ ಒಂದು ಹೊತ್ತಿನ ಊಟವನ್ನು, ಹಸಿವನ್ನು ನೀಗಿಸೋದ್ರ ಮುಖಾಂತರ ಕೃಷಿಕರ ಬದುಕು, ದೇಶದಲ್ಲಿರ್ತಕ್ಕಂಥ ಬದುಕು ಬಹಳ ಚಿಂತಾಜನಕ ಇರ್ತಕ್ಕಂಥದ್ದು. ದೇಶಕ್ಕೆ ಸ್ವತಂತ್ರ ಬಂದ ನಂತರದಲ್ಲಿ ಅಂದಿನ ಪ್ರಧಾನಿಯಿಂದ ಹಿಡಿದು ಇಂದಿನ ಪ್ರಧಾನಿಗಳವರೆಗೂ ಕೂಡ ದೇಶದಲ್ಲಿ ಹಸಿರು ಕ್ರಾಂತಿಯನ್ನು ಮೂಡಿಸಿರುವ ಮುಖಾಂತರ ಈಗಿರ್ತಕ್ಕಂಥ ಸುಮಾರು ನೂರ ನಲವತ್ತು ನಲವತ್ತೈದು ಕೋಟಿ ಜನಸಂಖ್ಯೆಗೆ ಹೆಚ್ಚು ಆಹಾರ ಧಾನ್ಯವನ್ನು ಬೆಳೀತಾ ಬೆಳೀತಿರ್ತಕ್ಕಂಥ ರೈತರನ್ನು ಎಷ್ಟು ಸ್ಮರಿಸಿದ್ರು ಎಷ್ಟು ಹೊಗಳಿದ್ರು ಸಾಲದು. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ನಮ್ಮ ದೇಶದ ಕೃಷಿಯನ್ನು, ಕೃಷಿಕರನ್ನು, ತೋಟಗಾರರನ್ನು ನಾವು ಎಂದೂ ಕೂಡ ಮರೆಯುವಂಥದ್ದಲ್ಲ. ಅದೇ ಕೃಷಿಕನ ಬದುಕು ಎಷ್ಟೇ ನೋವಾದರೂ ಕೂಡ ಅವನು ಬೆಳೆದಿರ್ತಕ್ಕಂಥ ಧಾನ್ಯಗಳಿಂದಾವೋ ಅವುಗಳನ್ನು ಒಳ್ಳೆ ಮುಂದೆ ನಾವೇನು ತೂರ್ತೀವಿ, ತೂರಿನ ನಂತರ ಮುಂದೆ ಜಳ್ಳು ಸ್ವಲ್ಪ ಇರ್ತಕ್ಕಂಥ ಕಾಳನ್ನು ಅವನ ಮನೆ ಉಪಯೋಗ ಇಟ್ಕೊಂಡು ಒಳ್ಳೆ ಗಟ್ಟಿ ಕಾಳನ್ನು ಈ ನಾಡಿಗೆ ಕೊಡ್ತಕ್ಕಂಥ ಹೃದಯ ಶ್ರೀಮಂತಿಗೆ ಇರ್ತಕ್ಕಂಥ ರೈತನ್ನ ನಾವು ಎಂದೂ ಮರೆಯುವಂಥದ್ದಿಲ್ಲ. ಆ ರೀತಿಯ ಇವತ್ತು
ಶ್ರೀ ಬಸವೇಶ್ವರ ಕೋ ಆಪ್ ಕ್ರೆಡಿಟ್ ಸೊಸೈಟಿಯ ನೂತನ ಅಧ್ಯಕ್ಷರಾಗಿ ವೀರೇಂದ್ರ ಪಾಟೀಲ್ ಜಡೆ ಹಾಗೂ ಉಪಾಧ್ಯಕ್ಷರಾಗಿ ಪ್ರಶಾಂತ್ ಗೌಡ್ರು ಹನುಮಂತಿ ಆಯ್ಕೆ. SIRSI ಯ ಶ್ರೀ ಬಸವೇಶ್ವರ ಕೋ ಆಪ್ ಕ್ರೆಡಿಟ್ ಸೊಸೈಟಿಯ ನೂತನ ಅಧ್ಯಕ್ಷರಾಗಿ ವೀರೇಂದ್ರ ಪಾಟೀಲ್ ಜಡೆ ಹಾಗೂ ಉಪಾಧ್ಯಕ್ಷರಾಗಿ ಪ್ರಶಾಂತ್ ಗೌಡ್ರು ಹನುಮಂತಿ ಆಯ್ಕೆಯಾಗಿದ್ದಾರೆ. ಈ ಸೊಸೈಟಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆ ನಡೆದಿತ್ತು.
ಚಪ್ಪಾಳೆ ಹೊಡೀರಿ. ನಿಮ್ ಸ್ಟಾಪ್ ಒಬ್ರು ಯಾರು ಕರೀರಿ.
ಮಂಚಿಕೆರೆಯ ರಂಗಮಂದಿರದಲ್ಲಿ ಮಾರ್ಚ್ ಒಂದು ಮತ್ತು ಎರಡರಂದು ಸತ್ಯವನ್ನೇ ಹೇಳುತ್ತೇನೆ ಎನ್ನುವ ನಾಟಕ. ಇತ್ತೀಚೆಗೆ ಭಾರಿ ಪ್ರಚಾರದಲ್ಲಿರುವ ಸತ್ಯವನ್ನೇ ಹೇಳುತ್ತೇನೆ ಎನ್ನುವ ನಾಟಕವನ್ನು ಅನಂತಮೂರ್ತಿ ಹೆಗಡೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಮಾರ್ಚ್ ಒಂದರಂದು SIDAPURA ದ ಶಂಕರ ಮಠದಲ್ಲಿ ಹಾಗೂ ಮಾರ್ಚ್ ಎರಡರಂದು ಮಂಚಿಕೆರೆಯ ರಂಗಮಂದಿರದಲ್ಲಿ ಏರ್ಪಡಿಸಲಾಗಿದೆ ಎಂದು ನಾಟಕ ರಚನೆ ಮಾಡಿ ನಿರ್ದೇಶನ ಮಾಡಿರುವ ಅಡ್ಡಂಡ ಕಾರ್ಯಪ್ಪ ತಿಳಿಸಿದ್ದಾರೆ.
ದಿನ ಸತ್ಯವನ್ನೇ ಹೇಳುತ್ತೇನೆ ನಾಟಕ ಇದೆ. ಚರಿತ್ರೆಯ ಸತ್ಯಗಳನ್ನ ಅನಾವರಣಗೊಳಿಸುವುದು ಈ ನಾಟಕದ ಉದ್ದೇಶ. ಹಾಗಾಗಿ ಇದು ಈ ತಂಡದ ರಂಗಭೂಮಿ ಟ್ರಸ್ಟ್ ಅಂತ ಹೇಳುವ ತಂಡದ ಮೂವತ್ತ ಐದನೇ ಪ್ರದರ್ಶನಕ್ಕೆ SIDAPUra ಸಿದ್ಧ ಆಗ್ತಾ ಇದೆ, ಮೂವತ್ತಾರನೇ ಪ್ರದರ್ಶನಕ್ಕೆ ಮಂಚಿಕೆರೆ ಸಿದ್ಧ ಆಗ್ತಾ ಇದೆ.
ಈ ಎರಡೂ ಪ್ರದರ್ಶನಗಳಿಗೆ SIDAPURA ಮತ್ತು ಮಂಚಿಕೇರಿಯ ಹೆಚ್ಚಿನ ಗ್ರಾಮಸ್ಥರು, ಕಲಾಭಿಮಾನಿಗಳು, ರಾಷ್ಟ್ರೀಯ ಚಿಂತನೆ ಇರುವ ಬಂಧುಗಳು ಬರಬೇಕು ಅಂತ ನಾನು ಅಪೇಕ್ಷೆ ಪಡ್ತೇನೆ. ರಂಗಭೂಮಿ ಟ್ರಸ್ಟ್ ನಮ್ಮ ಸಂಸ್ಥೆಯಿಂದ ಈ ನಾಟಕ ಪ್ರದರ್ಶನ ಆಗ್ತಾ ಇದೆ. SIRSI ಯಲ್ಲಿ ಈ ಮೊದಲು ಈ ನಾಟಕ ಪ್ರದರ್ಶನ ಆದ ಮೇಲೆ ಬಹಳ ಕುತೂಹಲ ಎದ್ದಿದೆ. ಇಂಥದ್ದೊಂದು ನಾಟಕ ರಂಗಭೂಮಿಯ ಇತಿಹಾಸದಲ್ಲಿ, ಅದರಲ್ಲೂ ಕನ್ನಡ ರಂಗಭೂಮಿಯ ಇತ್ತೀಚಿನ ವರ್ಷಗಳ ಇತಿಹಾಸದಲ್ಲಿ ಒಂದು ಹೊಸ ರೀತಿಯ ಪ್ರಯೋಗ, ಜನರನ್ನ ಬಡಿದೆಬ್ಬರಿಸುವ, ಜನಜಾಗೃತಿ ಉಂಟು ಮಾಡುವ ಈ ಪ್ರಯೋಗಕ್ಕೆ ನೀವೆಲ್ಲ ಸಾಕ್ಷಿಗಳಾಗಬೇಕು. ಬನ್ನಿ, ಮಾರ್ಚ್ ಒಂದು ಮತ್ತು ಮಾರ್ಚ್ ಎರಡರಂದು SIDAPURAದಲ್ಲಿ ಶಂಕರ ಮಠದಲ್ಲಿ ಸಂಜೆ ಆರು ಗಂಟೆಗೆ, ಮಂಚಿಕೆರೆಯ ರಂಗಮಂದಿರದಲ್ಲಿ ಮಾರ್ಚ್ ಎರಡಕ್ಕೆ ನೀವೆಲ್ಲ ಬರ್ತೀರಿ. ರಾಷ್ಟ್ರೀಯ ಚಿಂತನೆಯಲ್ಲಿ ಹಿಂದುತ್ವ ಮತ್ತು ರಾಷ್ಟ್ರೀಯತೆಯನ್ನು ಕಟ್ಟಿಕೊಡುವ ಕಾರ್ಯ ಕಾಯಕದಲ್ಲಿ ನೀವೆಲ್ಲ ಭಾಗಿಯಾಗ್ತೀರಿ ಅಂತ ನಾನು ಅತ್ಯಂತ ಪ್ರೀತಿಯಿಂದ ಅನಂತಮೂರ್ತಿ ಹೆಗಡೆಯವರ ಪರವಾಗಿ ನಿಮ್ಮನ್ನು ಸ್ವಾಗತ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಬೆಳೆ ವಿಮೆ ಜಮಾ ಕುರಿತಂತೆ ಮಹತ್ವದ ಮೂರು ನಿರ್ಣಯವನ್ನು ಕೈಗೊಂಡ SHIVARAM HEBBAR. ಬೆಳೆ ವಿಮೆ ಜಮಾ ಕುರಿತಂತೆ ಕೆಡಿಸಿಸಿ ಬ್ಯಾಂಕ್ನ ಅಧ್ಯಕ್ಷರು ಹಾಗೂ ಶಾಸಕರು ಆಗಿರುವ SHIVARAM HEBBAR ಇವರು ಎಲ್ಲಾ ಪ್ರಾಥಮಿಕ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರೊಂದಿಗೆ ನಡೆಸಿದ ಮಹತ್ವದ ಸಭೆಯಲ್ಲಿ ಮಹತ್ವದ ಮೂರು ನಿರ್ಣಯವನ್ನು ಕೈಗೊಂಡರು. ಬೆಳೆ ವಿಮೆಗಾಗಿ ಹೋರಾಡಲು ವಕೀಲ ಅರುಣಾಚಲ ಹೆಗಡೆ ಹಾಗೂ ಹಿರಿಯ ವಕೀಲರೊಂದಿಗೆ ಸಲಹೆ ಸೂಚನೆ ಪಡೆದು ಕಾನೂನಿನ ಮೊರೆ ಹೋಗುವುದು, ಸಂಸದರ ಮೂಲಕ ಕೇಂದ್ರದ ಸಚಿವರೊಂದಿಗೆ ಸಂಧಾನಕ್ಕೆ ಮುಂದಾಗುವುದು, ಇವೆರಡೂ ಯಶಸ್ವಿಯಾಗದಿದ್ದರೆ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ನೇತೃತ್ವದಲ್ಲಿ ಹೈಕೋರ್ಟ್ಗೆ ಹೋಗುವ ಬಗ್ಗೆ ತೀರ್ಮಾನ ಕೈಗೊಂಡರು. ಈ ಸಂದರ್ಭದಲ್ಲಿ ಕೆಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯಕ್ ಉಪಸ್ಥಿತರಿದ್ದರು.
ಒಂದು ನೂರ ಮೂವತ್ತಾರು ಪಂಚಾಯತ್ಗಳಿಗೆ ಬೆಳೆ ವಿಮೆ ಬಿಡುಗಡೆಯಾಗದೆ ಜಿಲ್ಲೆಯ ರೈತರು ತುಂಬ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಆವತ್ತೇ ನಾನು SIRSI ಪತ್ರಿಕಾಗೋಷ್ಠಿಯಲ್ಲಿ ಒಂದು ಮಾತನ್ನ ನಿಮ್ಮೆಲ್ಲರಿಗೂ ಹೇಳಿ ಹೋಗಿದ್ದೆ. ನಾವು ಸಂಧಾನಕ್ಕೂ ಸಿದ್ಧ, ಸಂಗ್ರಾಮಕ್ಕೂ ಸಿದ್ಧ ಹೇಳುವಂಥ ಮಾತನ್ನ ಹೇಳಿದ್ದೆ. ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಮೂಲಕ ಕೋರ್ಟ್ಗೆ ಹೋಗ್ತಕ್ಕಂಥ ಸಿದ್ಧತೆಯನ್ನು ಮಾಡ್ತೇವೆ ಅಂತ ಹೇಳಿದ್ವಿ. ಮೊನ್ನೆ ನಡೆದಂಥ ಬೋರ್ಡ್ ಮೀಟಿಂಗ್ನಲ್ಲಿ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಮೂಲಕ ಕೋರ್ಟಿಗೆ ಹೋಗೋದಕ್ಕೆ ನಿರ್ಣಯವನ್ನು ಕೂಡ ನಾವು ಮಾಡಿದ್ದೇವೆ. ಇವತ್ತಿನ ಸಭೆಯಲ್ಲಿ ನಾವು ಮೂರು ರೀತಿಯ ನಿರ್ಣಯ ಮಾಡಿದ್ದೇವೆ. ಮೊದಲನೇದು, ವಕೀಲರನ್ನಾಗಿ ಹಿರಿಯ ವಕೀಲರಾಗಿದ್ದ ಅರುಣಾಚಲ ಹೆಗಡೆಯವರನ್ನ ಮೊದಲು ತಿಳ್ಕೊಳ್ಬೇಕು, ಕೇಳಬೇಕು. ಅವರ ಮಾರ್ಗದರ್ಶನದಲ್ಲಿ ಅವರು ಅಥವಾ ಅವರ ಮಾರ್ಗದರ್ಶನದಲ್ಲಿ ಅವರ ಅನುಮತಿಯಂತೆ ಮುಂದೆ ಹೋಗಬೇಕು. ಇದು ಮೊದಲನೇ ನಿರ್ಣಯ. ಎರಡನೇದಾಗಿ ನಮ್ಮ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಕಾಗೇರಿಯವರಿಗೆ ಮಾತನಾಡಿ ಸಾಧ್ಯ ಇದ್ದಷ್ಟು ಸಂಧಾನದ ಮೂಲಕ ಕೇಂದ್ರ ಸರ್ಕಾರ ಇನ್ಶೂರೆನ್ಸ್ ಕಂಪನಿಯವರನ್ನ ಕರೆದು ಮಾತನಾಡಿ ಬೆಳೆ ವಿಮೆಯನ್ನು ಕೊಡ್ತಕ್ಕಂಥ ಕೆಲಸದಲ್ಲಿ ನಮ್ಮ ಸಹಾಯಕ್ಕೆ ಬರಬೇಕು ಅಂತೇಳಿ ಕೇಳುವಂಥದ್ದನ್ನು ನಿರ್ಣಯ ಮಾಡಿದ್ದೆ. ಒಂದಾರು ವೇಳೆ ಅವರ ಪ್ರಯತ್ನದಲ್ಲೂ ಕೂಡ ನಮಗೆ ಯಶಸ್ಸು ಸಿಗದೇ ಹೋದರೆ ಆಗ ಅನಿವಾರ್ಯವಾಗಿ ಬೆಳೆ ವಿಮೆ ಸಿಗದೇ ಹೋದಂಥ ಒಂದು ನೂರ ಮೂವತ್ತೈದು ಒಂದು ನೂರ ಮೂವತ್ತಾರು ಪಂಚಾಯತ್ಗಳಲ್ಲಿ ಪಂಚಾಯತ್ಗಳಿಂದ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ನೇತೃತ್ವದಲ್ಲಿ ವಕೀಲರ ಸಲಹೆಯಂತೆ ಕೋರ್ಟಿಗೆ ಹೋಗಬೇಕು ಅಂತೇಳಿ, ಹೈಕೋರ್ಟಿಗೆ ಹೋಗಬೇಕು ಅಂತೇಳಿ ಒಂದು ನಿರ್ಣಯವನ್ನು ಇವತ್ತು ಮಾಡಿದ್ದೇವೆ. ಪ್ರಕಾರ ಎನ್ ಎಂ ಡಿ ಸಿ ಕೊಟ್ಟಿರ್ತಕ್ಕಂಥ ಡಾಟಾ ಬೇಸ್ ಏನಿದೆ, ಆ ಡಾಟಾ ಬೇಸಿನ ಪ್ರಕಾರ ನಮ್ಮ ಜಿಲ್ಲೆಗೆ ನಮ್ಮ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅಕೌಂಟೆನ್ಸಿ ಪ್ರಕಾರ ನಮಗೆ ಎಂಬತ್ತೆರಡು ಕೋಟಿ ರೂಪಾಯಿ ವಿಮೆ ಬರಬೇಕು. ಜಿಲ್ಲೆಯಿಂದ ನಾವು ಕಟ್ಟಿರ್ತಕ್ಕಂಥ ವಿಮೆ ಐವತ್ತಾರು ಕೋಟಿ ರೂಪಾಯಿ ವಿಮೆಯಿಂದ ನಾವು ಕಟ್ಟಿದ್ದೇವೆ. ಅದರಲ್ಲಿ ಹನ್ನೆರಡು ಕೋಟಿ ರೂಪಾಯಿ ಈ ಜಿಲ್ಲೆಯ ರೈತರು ಹಣ ಕಟ್ಟಿ ವಿಮೆ ಮೊತ್ತ ಕಟ್ಟಿದ್ದಾರೆ. ಉಳಿದಂಥ ಹಣದಲ್ಲಿ ಶೇಕಡ ಐವತ್ತು ರಾಜ್ಯ ಸರ್ಕಾರ, ಶೇಕಡ ಐವತ್ತು ಕೇಂದ್ರ ಸರ್ಕಾರ ವಿಮೆ ಪಾಲನ್ನು ಕೊಟ್ಟಿದೆ. ಇಷ್ಟು ದೊಡ್ಡ ವಿಮೆ ಕಂತನ್ನು ಕಟ್ಟಿರ್ತಕ್ಕಂಥ ಬೆಳೆಗಾರರಿಗೆ ವಿಮೆ ಕಂಪನಿಯಿಂದ ನ್ಯಾಯ ಸಿಗದೇ ಹೋದರೆ, ಕೋರ್ಟಿಗೆ ಹೋಗ್ತಕ್ಕಂಥ ಅನಿವಾರ್ಯತೆ ನಿಕ್ಕಿ ಆದರೆ, ಮೂರು ವರ್ಷದ ಗುತ್ತಿಗೆ ಪಡೆದಿರ್ತಕ್ಕಂಥ ವಿಮಾ ಕಂಪನಿ ಈ ವರ್ಷದ ವಿಮೆಯಲ್ಲಿ ನ್ಯಾಯ ಕೊಡದೆ ಹೋದರೆ ಅವನ ಬ್ಲ್ಯಾಕ್ ಲಿಸ್ಟಿಗೆ ಹಾಕಬೇಕು, ಒಂದು ಹೊಸ ಕಂಪನಿಗೆ ಇನ್ಶೂರೆನ್ಸ್ ಟೆಂಡರ್ ಕರೀಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಲೋಕಸಭಾ ಸದಸ್ಯರ ಮೂಲಕ ಮಾಡಬೇಕು ಅಂತೇಳಿ ಇವತ್ತು ನಿರ್ಣಯ ಮಾಡಿದೆ.
ಮನುಷ್ಯನಿಗೆ ಆಸೆ ಇರಬೇಕು ನಿಜ, ಆದರೆ ದುರಾಸೆ ಇರಬಾರದು. ಜೆಡಿಎಸ್ ಮುಖಂಡ ಉಪೇಂದ್ರ ಪೈ. ಮನುಷ್ಯನಿಗೆ ಆಸೆ ಬೇಕು ನಿಜ, ಆದರೆ ದುರಾಸೆ ಇರಬಾರದು. ದುರಾಸೆಯಿಂದ ಮನುಷ್ಯ ಇರುವ ನೆಮ್ಮದಿಯನ್ನು ಕಳೆದುಕೊಳ್ಳುತ್ತಾನೆಂದು ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಉತ್ತರ ಕನ್ನಡ ಜಿಲ್ಲಾ ಅಂಗವಿಕಲರ ಕ್ಷೇಮಾಭಿವೃದ್ಧಿ ಸಂಸ್ಥೆ ಮಹಾದೇವ ಭಟ್ಟ ಕೂರ್ಸೆ ಕಿವುಡ ಮಕ್ಕಳ ಶಾಲೆ SIRSI ಇವರು ಹಮ್ಮಿಕೊಂಡ ವಾರ್ಷಿಕ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಎಲ್ಲದೂ ನೋಡ್ರಿ ಇವತ್ತು ಲೆಕ್ಕ ಉಂಟು. ಈ ಬಿಲ್ಡಿಂಗ್ ಕಟ್ಟಬೇಕು ಇಷ್ಟು ದುಡ್ಡು ಬೇಕು, ಈ ಬಿಲ್ಡಿಂಗ್ ಕಟ್ಟಲಿಕ್ಕೆ ಇಷ್ಟು ದುಡ್ಡು ಬೇಕು, ಈ ಬಿಲ್ಡಿಂಗ್ ಕಟ್ಟಲಿಕ್ಕೆ ಇಷ್ಟು ಬೇಕು, ಎಲ್ಲದಕ್ಕೂ ಲೆಕ್ಕ ಇದೆ. ಆದ್ರೆ ಮನುಷ್ಯ ಬದುಕಲಿಕ್ಕೆ ಎಷ್ಟು ದುಡ್ಡು ಬೇಕು ಹೇಳಿ ಲೆಕ್ಕ ಇವತ್ತಕ್ಕೆ ಯಾರಿಗೂ ಗೊತ್ತಿಲ್ಲ. ಐದ್ನೂರು ಕೋಟಿ, ಆರುನೂರು ಕೋಟಿ, ಸಾವಿರ ಕೋಟಿ ಮಾಡಿ ದಿವಸ ಐದ್ನೂರು ರೂಪಾಯಿ ದುಡ್ಡು ನೆಮ್ಮದಿನ ಮನೆ ಹೋಗೋರು ಇದ್ದಾರೆ. ಐದು ಸಾವಿರ ಕೋಟಿ ರೂಪಾಯಿ ಆಸ್ತಿ ಮಾಡಿ ಜೈಲಿಗೆ ಹೋಗೋರು ಇದ್ದಾರೆ. ಆ ಸಂಖ್ಯೆ ಹೆಚ್ಚು ಉಂಟಂತೆ ನಮ್ಮ ಗುರುಗಳೇ. ಅದು ಸಮಾಧಾನ ಇಲ್ಲ ಮನುಷ್ಯನಿಗೆ. ಅಂದ್ರೆ ಇನ್ನೊಬ್ಬ ನನಗಿಂತ ಕಷ್ಟ ಇದ್ದರೆ ನೋಡು ನಾನು ಖುಷಿ ಪಡ್ಬೇಕು, ಅವನಿಗಿಂತ ನಾನು ಸುಖವಾಗಿದ್ದೇನೆ ಹೇಳಿ. ಹಾಗೆ ನನ್ನಿಂದ ಅವನಿಗೆ ಏನು ಮಾಡ್ಬೋದು ನಾನು ಅಂತದನ್ನ ಆ ಸಹಾಯಕ್ಕೆ ನಾನು ಮಾಡಬಹುದು. ನಾನು ಅದನ್ನೆಲ್ಲ ಬಿಟ್ಟು ಡೆಲ್ಲಿಲಿ ಕುಂತ ಒಂದು ಲೆಕ್ಕಾಚಾರ ಹಾಕ್ಲಿಕ್ಕೆ ಕುಂತ್ರೆ ಲೆಕ್ಕನೂ ಫೇಲು, ಜೀವನನೂ ಫೇಲು, ಎರಡೂ ನಮ್ಮ ಲೆಕ್ಕಕ್ಕೆ ಸಿಗುದಿಲ್ಲ. ಅವಾಗ ಹಣದ ಲೆಕ್ಕ ಅಲ್ಲ, ನಮ್ಮ ಲೆಕ್ಕಕ್ಕೂ ನಾವು ಸಿಗುದಿಲ್ಲ. ಹಾಗಾಗಿ ನೋಡಿ, ನಾವು ನಮ್ಮಲ್ಲಿ ಜನಪ್ರಿಯ ನಗರಸಭೆ ಒಂದೇ ಅಂತಲ್ಲ ನಾಡಿದ್ದು, ಶಾಸಕರಿದ್ದಾರೆ, ಸಂಸದರಿದ್ದಾರೆ, ಎಲ್ಲ ವಾಸ್ತವಿಕ ಇಲ್ಲಿ ಬಂದವರಿದ್ದಾರೆ, ಇಲ್ಲಿ ವಾಸ್ತವಿಕ ವಿಷಯಗಳನ್ನು ತಿಳ್ಕೊಂಡವರಿದ್ದಾರೆ.
SIRSI ಕೆಡಿಸಿಸಿ ಬ್ಯಾಂಕ್ನ ಸಿಬ್ಬಂದಿಯಾಗಿ ನಿವೃತ್ತಿ ಹೊಂದಿದ್ದ ಆರ್ ಎಸ್ ನಾಯ್ಕ್ ಇವರಿಗೆ ಬ್ಯಾಂಕ್ನ ಸಿಬ್ಬಂದಿಗಳಿಂದ ಆತ್ಮೀಯವಾಗಿ ಬೀಳ್ಕೊಡುಗೆ. SIRSI ಕೆಡಿಸಿಸಿ ಬ್ಯಾಂಕ್ನ ಸಿಬ್ಬಂದಿಯಾಗಿ ಸತತ ಮೂವತ್ತೆಂಟು ವರ್ಷಗಳ ಕಾಲ ಸಾರ್ಥಕ ಸೇವೆ ಸಲ್ಲಿಸಿ ಇದೀಗ ನಿವೃತ್ತಿ ಹೊಂದಿದ್ದ ಆರ್ ಎಸ್ ನಾಯ್ಕ್ ಇವರಿಗೆ ಬ್ಯಾಂಕ್ನ ಸಿಬ್ಬಂದಿಗಳಿಂದ ಆತ್ಮೀಯವಾಗಿ ಸನ್ಮಾನಿಸಿ ಹೃದಯ ಸ್ಪರ್ಶಿಯಾಗಿ ಬೀಳ್ಕೊಡುಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಕೆಡಿಸಿಸಿ ಬ್ಯಾಂಕ್ನ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀಕಾಂತ್ ಭಟ್, ಬ್ಯಾಂಕ್ನ ನೌಕರರ ಒಕ್ಕೂಟದ ಅಧ್ಯಕ್ಷ ಬೀರಣ್ಣ ನಾಯ್ಕ್, ಉಪಾಧ್ಯಕ್ಷ ಡಿಪಿ ಶಿವಕುಮಾರ್, ಸಹಾಯಕ ಪ್ರಧಾನ ವ್ಯವಸ್ಥಾಪಕರಾದ ಶ್ರೀಮತಿ ಅನಿತಾ ನೇರಲ್ಕಟ್ಟೆ, ಪ್ರದೀಪ್ ಶೆಟ್ಟಿ, ಎಲ್ಜಿ ಹೆಗಡೆ ಹಾಗೂ ಸ್ಟಾಫ್ ಅಸೋಸಿಯೇಷನ್ ಕಾರ್ಯದರ್ಶಿ ವಿನಾಯಕ್ ಹೆಗಡೆ, ಒಕ್ಕೂಟದ ಖಜಾಂಚಿ ನಾಗರಾಜ್ ಭಟ್ ಇತರರು ಉಪಸ್ಥಿತರಿದ್ದರು.
ಹಾಗೆ ಕೆಡಿಸಿಸಿ ಬ್ಯಾಂಕ್ ಸ್ಟಾಫ್ ಅಸೋಸಿಯೇಷನ್ ವತಿಯಿಂದ ಗೌರವ ಸಮರ್ಪಣೆ. ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕರ.
ಭೂಗರ್ಭದಲ್ಲಿ ಅಡಗಿದ ಗಂಗೆಯನ್ನು ಏಕಾಂಗಿಯಾಗಿ ಬಗೆದು ಹೊರತೆಗೆದ ಗೌರಿ ನಾಯ್ಕ್ ಇವರಿಗೆ ಸನ್ಮಾನ.
ಭೂಗರ್ಭದಲ್ಲಿ ಅಡಗಿದ್ದ ಗಂಗೆಯನ್ನು ಏಕಾಂಗಿಯಾಗಿ ಬಗೆದು ಹೊರತೆಗೆಯುವ ಮೂಲಕ ಕರ್ನಾಟಕ ರಾಜ್ಯದ ಆಧುನಿಕ ಭಗೀರಥಿ ಎನಿಸಿಕೊಂಡಿರುವ ಶ್ರೀ ಕರ್ನಾಟಕ ರಾಜ್ಯದ ಆಧುನಿಕ ಭಗೀರಥಿ ಎನಿಸಿಕೊಂಡಿರುವ SIRSI ಗಣೇಶ್ ನಗರದ ನಿವಾಸಿ ಗೌರಿ ನಾಯ್ಕ್ ಇವರ ಅತ್ಯದ್ಭುತವಾದ ಸಾಹಸ ಗಾಥೆಯನ್ನು ಮೆಚ್ಚಿ ಗದಗ ಜಿಲ್ಲೆಯ ಹೊಸಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯವರು ತಮ್ಮ ಶಾಲೆಯಲ್ಲಿ ನಿನ್ನೆ ಸಂಜೆ ನಡೆದ ಕಲಿಕಾ ಹಬ್ಬ ಹಾಗೂ ವಾರ್ಷಿಕ ಸ್ನೇಹ ಸಮ್ಮೇಳನದ ಸಂದರ್ಭದಲ್ಲಿ ಸನ್ಮಾನಿಸಿ ಗೌರವಿಸಿದರು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.